ಇಲ್ಲಿ ಬಿಗ್ ಬಾಸ್ ಅವರು ಎಲ್ಲರನ್ನ ಕರೆದು ಏನೋ ಕೇಳ್ತಾರೆ. ಆ್ಯಕ್ಚುಲಿ ಮ್ಯೂಟ್ ಮಾಡಿದ್ರು ಗೊತ್ತಾಗಿಲ್ಲ, ಬಟ್ ಆಮೇಲೆ ಅನ್ಮ್ಯೂಟ್ ಮಾಡಿದ್ರು ಸ್ವಲ್ಪ ಸೌಂಡ್ ಬರ್ತಾಯಿತ್ತು. ಎಲ್ಲರೂ ಸೇರಿಕೊಂಡು ಇಲ್ಲಿ ಪ್ರತಾಪ್ಗೆ ಕ್ಲಾಸ್ ತಗೋತಾ ಇದ್ದಾರೆ. ಏನಾದರೂ ಪ್ರತಾಪ್ ಎಡವಟ್ಟು ಮಾಡ್ಕೊಂಡಿದ್ದಾರ, ಬಿಗ್ ಬಾಸ್ ಏನೋ ಒಂದು ಚಟುವಟಿಕೆ ಕೊಟ್ಟಿದ್ದಾರ, ಏನು ಕತೆ ಏನಾದರೂ ಹೇಳಿರ್ಬೇಕು ಮೇ ಬಿ. ಆ ಟೈಮಲ್ಲಿ ಏನಾದರೂ ಎಡವಟ್ಟು ಮಾಡ್ಕೊಂಡ್ರ ಪ್ರತಾಪ್ ಅವರು ಅಂತ ಇಲ್ಲಿ ಡೌಟ್ ತುಂಬಾ ಬರ್ತಾಯಿದೆ. ಯಾಕಂದರೆ ಎಲ್ಲರೂ ಪ್ರತಾಪ್ ಕಡೆನೇ ನೋಡ್ತಾ ಇದ್ದಾರೆ. ವಿನಯ್ ಅವರು ಅವ್ರ ಅವ್ರ ಕ ಅವ್ರಿಗೆ ಮಾತಾಡಿಸ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ಕೂಡ ನಿಂತ್ಕೊಂಡು ಪ್ರತಾಪ್ ಕಡೆನೇ ನೋಡ್ತಾ ಇದ್ದಾರೆ. ಏನಿರ್ಬೋದು ಮೇ ಬಿ ನಿಮ್ಮ ಪ್ರಕಾರ? ಏನಾದರೂ ಎಡವಟ್ಟು ಮಾಡ್ಕೊಂಡ ಪ್ರತಾಪು? ಇಲ್ಲಿ ಹೇಳೋಕ್ಕೂ ಆಗಲ್ಲ, ಏನು ನಡೀತಾ ಇದೆ ಅಂತ ಗೊತ್ತೂ ಆಗಲ್ಲ. ಮ್ಯೂಟ್ ಮಾಡ್ತಾರೆ, ಕರೆಕ್ಟ್ ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ. ಬಟ್ ಪ್ರತಾಪ್ ಹಂಗೆ ಹಿಂಗೆ ವಿನಯ್ ಅವ್ರು ಸ್ವಲ್ಪ ಧ್ವನಿನೂ ಜೋರಾಗಿತ್ತು, ಜಗಳನೂ ತೆಗೆದಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಸಂಗೀತ ಅವರು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಪ್ರತಾಪ್ಗೆ. ಏನಾಗಿರಬೇಕು ಅಂತ ಆ್ಯಕ್ಚುಲಿ ಗೊತ್ತಿಲ್ಲ. ಇಲ್ಲಿ ಏನೋ ಎಡವಟ್ಟು ಮಾಡ್ಕೊಂಡವ್ರು ಒಟ್ಟಾರೆ ಗುರು, ಗೊತ್ತಾಗುತ್ತೆ ನೋಡೋಣ.